ಅಲ್ಲ ಕಣ್ರಿ ಇಲ್ಲಿ ಅವ್ರ ಮಾವ ಬಂದಿದ್ದಾರೆ ಬಾಮೈದ ಬಂದಿದ್ದಾನೆ ಅವ್ರ ಮಗಳು ಎಂಟಿಗಿಂತ ನೀನ್ ಯಾವ ಆಯ್ಕೆ ಕೊಟ್ಟವರಲ್ಲ ಕೊಡಿ ಅವ್ರೋಡ್ರಿ ಎಷ್ಟು ಒಂದ್ಸು ಊಟ ಮಾಡಾಡಕ್ ನಂಗೆ ಗುಂಪಿಕ್ಕ ಹೊರಗೆ ಹೋಗು ನನ್ಗೇನು ನನ್ನ ಊಟ ಮಾಡೋದು ನೀನ್ ಬರತಕ್ಕ ಊಟ ಮಾಡಲ್ಲ ಅಂದ್ರೆ

ಬಿನ್ಸಂದ್ರ ಬಿನ್ಸಂದ್ರಿಂದ ಹಂಸು ಹಂಸ ಬಿಡ್ತಂಗೆ ಸಿಇನ ಬೆತ್ಲೂರ್ ಪಾರೆ ಬೆತ್ಲೂರ್ ಪಾರೆ ಬಿಡ್ತಂಗೆ ಅಲೆ ಮನೆ ಎಂ ಎಸ್ ಎಲ್ ಐತೆ ಎಂ ಎಸ್ ಎಲ್ ಬಿಡ್ತಂಗೆ ಮುಂದಕ್ಕೆ ಬುಗುಂಡಳ್ಳಿ ಬುಗುಂಡಳ್ಳಿ ಬಿಡ್ತಂಗೆ ಸಿಇದ ಬಂದ್ರೆ ಹಳ್ಳಿಮರ ಮರ ಹಳ್ಳಿ ಮರ ಐತೆ ರೋಡ್ ಸೈಡ್ ಆಗೇನ ರೋಡ್ ಸೈಡ್ ಆಗ ನಾನು ಇಲ್ಲಿ ಕುಂತಿದ್ದೀನಿ ಬನ್ನಿ ಕೊಡ್ತೀನಿ ನೋಡಿ ಅವ್ರ ಕಲ್ಲಿ ಹೆಸರು ಹೇಳಿ ನೀವ್ ಯಾರು ನಾವ್ ಇವ್ ಬತ್ತಾ ಇದೀವಿ ಅಂದ್ರೆ ನಾನು ನನ್ ಮಗಳು ಬತ್ತಾ ಇದೀನಿ ನಾನ್ ಲಲ್ಲಿ ಹಲೋ ಬಿಟ್ಟು ಮುಂದೆ ಹೋಗ್ಬಿಟ್ಟಿದೀವಿ ಎಲ್ಲಿಗೆ ಬರಬೇಕು ಅಂದ್ರೆ ನಾವು ಕೆರೆರಿ ಐತಲ್ಲ ಕೆರೆರಿ ಹಾ ಅಲ್ಲಿ ಕಾರಲ್ಲಿ ಇದ್ದೀವಿ ಎಲ್ಲ ಅಡ್ರೆಸ್ ಗೊತ್ತಾಗ್ತಿಲ್ಲ ಇಲ್ಲಿ ನಾವು ನಮ್ಮ ಆವರ್ ಕೈ ಕೊಡ್ತೀನಿ ನೋಡಿ ಹೇಳ್ತಾರೆ ಹಲೋ ಎಲ್ಲಾ ಹಲೋ ಮಾತಾಡಿ ಮಾತಾಡಿ ನಾವು ಇದ್ಯಾದ ಬಳ್ಳಾಪುರ ಬಿಟ್ಟು ಮುಂದೆ ಕೆರೆ ಸಿಕ್ಕತೆ ಆ ಕೆರೆಯರಿ ಮೇಲೆ ಇದ್ದೀವಿ ನಾನು ನಮ್ಮ ಅಪ್ಪ ನಮ್ಮ ಅಮ್ಮ ಬಂದಿಲ್ಲ ನಮ್ಮ ಎಲ್ಲ ಕೆರೆ ಅವ್ರ ನಮ್ಮ ಯಜಮಾನ್ ಕೈ ಕೊಡಿ ಫೋನ್ ಒಂದ್ ಸ್ವಲ್ಪ ಅಲ್ಲ ನಮ್ಮ ಯಜಮಾನ್ರ ಕೈ ಕೊಡಿ ಫೋನ್ ಒಂದ್ ಸ್ವಲ್ಪ ಮಾತಾಡಬೇಕು ಅವ್ರ ಹತ್ರ ನೀವು ಸರಿ ಗೊತ್ತಾಗ್ತಿಲ್ಲ ಬಳ್ಳಾಪುರ ಹಿಂದಕ್ಕೆ ಬರ್ರಿ ಗೊತ್ತಾಯ್ತು ನಾ ಬರ್ತೀವಿ ನಮ್ ಯಜಮಾನ್ ಕೈ ಕೊಡಿ ಫೋನು ಅವ್ರೆಲ್ಲ ಆಚೆ ಹೋದ್ರಪ್ಪ ಎಲ್ಲ ಕಣ್ರಿ ಇಲ್ಲಿ ಅವ್ರ ಮಾವ ಬಂದಿದಾರೆ ಬಾಮೈದ ಬಂದಿದ್ದಾನೆ ಅವ್ರ ಈಗ ಎಂಟಿಗಿಂತ ನೀನ್ ಯಾವ ಕೈಲಿ ಫೋನ್ ಕೊಟ್ಟಾರಲ್ಲ ಕೊಡಿ ಅವ್ರಿಗೆ ಫೋನ್ ಹಲೋ

ಏನ್ ಕರ್ತವ್ಯ ಮಾಡ್ಕೊಳಲ್ಲ ಇದನ್ನೆಲ್ಲ ನೀವ್ ನಿಮ್ಮವ್ರಿಗೆ ಹೇಳು ನಮ್ಗೆ ನಡೀತೀಯ ನಿಮ್ಮವ್ರಿಗೆ ಅಂದ್ರೆ ಯಾರಿಗೆ ದೊಡ್ಡಪ್ಪರಿಗೆ ಆಮೇಲೆ ನಿಮ್ಮ ಸಂಬಂಧಿಕರು ಯಾರವ್ರು ಅವ್ರಿಗೆ ಹೇಳು ನೋಡಿ ಅಂದ್ರೆ ಅವ್ರ ಜೀವನ ಸರಿಪಡಿಸ್ತಾರೆ ಹೊರತು ಜೀವನ ನಡೆಸ್ತಾರ ಅಂದ್ರೆ ಅವರು ನಡೆಸ್ತಾರ ಅಂದ್ರೆ ಇವಾಗ ಏನ್ ಬೇಜ್ ಗಾರ್ಮೆಂಟ್ಸ್ ಇದಾವೆ ಆಮೇಲೆ ಅತ್ತೈದ್ ಹೌದು ಅಂತ ರಾಯಚೂರ್ ಗುಲ್ಬರ್ಗ ಕಡೆಯಿಂದಲೇ ಕೆಲಸ ಮಾಡ್ತಾರೆ ಶೆಟ್ಗಳು ಹಾಕೊಂಡು ಮಗು ಮಗು ಜೀವನ ಏನ್ ಮಾಡಬೇಕು ಮಗುಗೆ ಯಾರ ಮದುವೆ ಮಾಡ್ಬಿಡು ಅಲ್ಲ ರೀ ನೀನ್ ಹೇಳ ಒಬ್ಬ ತಂದೆ ಆಗಿ ಮಗು ಹೇಳ ಮಾತಾ ಇದು ಅವ್ರ ಅವ್ರ ಅಪ್ಪರ್ಗೆ ಹೇಳು ನಿಮ್ಮ ಯಜಮಾನ ಮನೆಯವ್ರಿಗೆ ಅವ್ರ ಅಪ್ಪ ನೀನೇ ಅಲ್ವನ್ರಿ ನೀನೇ ಕಣ್ರಿ ನೀವ್ ಆಯ್ತು ಪೂಜೆ ಮಾಡಿದ್ರ ಅಲ್ಲೇ ಇಲ್ಲ ನಾನ್ ಆಯ್ತು ಪೂಜೆ ಮಾಡಬೇಕು ಅಂತ ಇದೀನ್ರಿ ಮಾಡು ನೀವ್ ಅಲ್ಲಿ ಇದ್ದೀರ ಹೆಂಗ್ ಮಾಡ್ಲಿ ನಾನು ಕಬ್ಬುಣ ಆಯುಧ ಪೂಜೆ ಮಾಡಾಕ ನನ್ಗೆ ಅಲ್ಲಾ ನಾನು ಏನ್ ಗೊತ್ತಾ ನಿಮ್ಮ ಹತ್ರ ಒಂದ್ ಆಯುಧ ಐತಲ್ಲಾ ಆ ಆಯುಧಕ್ ಪೂಜೆ ಮಾಡಿದ್ರೆ ಪ್ಲಕ್ಷ್ ವಿಶಾಲಕ್ಕಂಗೂ ಅದೇ ಆಯುಧ ಯೂಸ್ ಮಾಡ್ತೀರ ನನಗೂ ಅದೇ ಆಯುಧ ಯೂಸ್ ಮಾಡ್ತಿರಾ ಆ ನಿಮ್ ಸಾಮಾನ್ಯ ನನ್ಗ್ ಆಯುಧ ಇದ್ದಂಗ್ರಿ ಅದಕ್ಕೆ ಪೂಜೆ ಮಾಡ್ಬೇಕು ಹಿಂದೆ ರಾಜ ಮಹಾರಾಜರುಗಳು ಶತಮಾನ ಶತಮಾನಗಳ ಹಿಂದೆ ರಾಜ ಮಹಾರಾಜರುಗಳು ಇದ್ದಕ್ಕೆ ಹೋಗಿ ಬಳಸಿ ತಮ್ಮಂದ್ ಮಡಗಿರ ಆಯುಧಗಳು ಇವತ್ತು ಅದನ್ನೇ ರೂಢಿಯಲ್ಲಿ ನೀವು ಮಾಡ್ಕೊಂಡ್ರ ನೀನ್ ಏನ್ ಕೋಲಿಸ್ತೀಯ ಅಂದ್ರೆ ಎಷ್ಟು ಊರು ಹಾಳು ಮಾಡಿದ ಚಿನ್ನ ಮುಂದೆ ಮುಂಡೆ ಆಯ್ತಾ ಅದ್ ಕೋಲಿಸ್ತೀಯ ಅಂದ್ರೆ ರಾಜರುಗಳು ಯುದ್ಧ ಕೃತ ಕಾಲ್ ಹೋಗ ಇದ್ದಕ್ಕೋಬೇಕಾದ್ರೆ ಪೂಜೆ ಮಾಡಿ ತಾಂಡೋಗ ಕತ್ತಿ ಗುರಾಣಿ ಇವ್ರನ್ನೆಲ್ಲನೂ ಅದನ್ನ ಆಯ್ತು ಪೂಜೆ ಈಗ ಯುದ್ಧಾಪದ ಏನು ಇಲ್ದಿದ್ರೆ ಈಗ ಮನ್ಯಾಗಿರ ಮಚ್ಕೂಡ್ಲು ಊಟಿಗೆ ಅವ ಕಾರಣೇ ಬಾಯಿ ಲೀಕ್ ಪೂಜೆ ಮಾಡ್ತರ್ಕಲ್ಲ ಚಿನಾಲಿ ಅಲ್ಲಾಂದ್ರೆ ಅಂದ್ರೆ ಆವ ಕಬ್ಬನ ಆಯಿದ ಅದು ಏನು ಏನು ತುಗಿದು ಎ ಮ್ಯಾಚ್ ಅಲ್ಲಿ ಸರ್ ತವಿರೋದು ಚರ್ಮದ ತುಕ್ಕಿಡಿಯಲ್ಲ ಅಂದ್ರೆ ಅದಕ್ಕೆ ಪೂಜೆ ಮಾಡ್ಬೇಕ ನಾನು ಯಾವತ್ತು ಯಾಕ ಗೊತ್ತಾ ಅದು ವಿಶಾಲ ಕುಂಗು ಬೇಕು ನನ್ಗೂ ಬೇಕಲ್ವಾ ಓ ದೇವನ್ ದೇವತೆಗಳು ಬಳಸಿ ಅವು ನಿನ್ನ ಹೋಗಿ ಹೋಗಿ ಏನ್ ಕೋಲಿಸ್ತೀಯ ನೀನು ಗೆ ಅದೇ ಆಯುಧ ಮಚ್ಚಬಿಡ್ಲಾಗಿ ಯಾರನ್ನ ಕತ್ತ ಕಪ್ಪಿಸ್ಬಿಡ್ತಾರೆ ಅರೆಕೋಲಾಗಿ ನಿನ್ನ ಎದಿಗದಿಗ ಆಗಿ ತಿಳಿದ್ಬಿಡ್ತಾರೆ ನನಗೆ ನಿನ್ನತ್ರ ಇರೋದೇ ಆಯುಧ ನನಗೆ ಅದೇ ನನಗೆ ಪೂಜೆ ಮಾಡ್ಬೇಕು ಆಯುಧಿಕೇ ಪೂಜೆ ಮಾಡ್ಬೇಕು ಒಂದೆಲ್ಲಾ ಹೇಳ್ಬಾರ್ದು ಲಾಸ್ಟ್ ಬಾಯ್ ಮಾತಾಡ್ದಂಗ್ತಿದೆ ನೀನು ಆಯುಧ ಪೂಜೆ ಅಂದ್ರೆ ಇದು ಹಿಂದೆ ರಾಜರು ಮಹಾರಾಜರು ಉಪಯೋಗಿಸಿಕೊಂಡು ಉಪಯೋಗಿಸ್ತಿದ್ರು ಆಮೇಲೆ ಆಮೇಲೆ ಇವನು ಮಹಿಷಾಸುರನ ಬಲಿಪಾ ಬಲಿ ಪಡೆದಂತ ಬಲಿಪಾಂಡಿ ನಾಳೆ ಇವೆಲ್ಲನಾ ಇವೆಲ್ಲ ನೀನು ಕತೆ ಪುರಾಣ ತಿಳ್ಕೊಂಡಿಲ್ಲ ನೀನು ಎಲ್ಲೋ ಉಟ್ಬಿಟ್ಟು ಎಲ್ಲೋ ಬೆಳದ್ ಎಲ್ಲೆಲ್ಲೋ ಯಾರ್ಯಾರನು ಮೋಸ ಮಾಡ್ಕೊಂಡು ಇಲ್ಲಿ ಸೇರ್ಕೊಂಡು ಸೇರ್ಕಂಡು ಇಲ್ಲೂ ನಮ್ಮಂತರ ಅಮಾಯಕರು ನಾಳೆ ಮಾಡ್ತೀಯ ನೀನು ನಿನ್ ಜೂಮಾನ್ ನಿನ್ ಜೂಮಾನ್ ಪೂರ್ತಿ ಬರೀ ಇದ್ರಾಗೆ ಬಂದೋರು ಐದಕ್ಕೆ ಪೂಜೆ ಮಾಡಿದ್ರೆ ಏನ್ ಆಗುತ್ತೆ ಫಸ್ಟ್ ಇಡೀ ಇದು ಇಡೀ ವಿಶ್ವ ಇವಾಗ ಮನುಷ್ಯ ಜನ್ಮ ಅಂತ ಬಂತು ಅವತ್ತಿಂದ ಇವತ್ತಿನವರಿಗಾಗಿ ಈ ತರದ್ ಮಾತು ಆಯುಧ ಪೂಜೆ ಇದನ್ ಅಂತ ಯಾರ ಬಾಯಾಗೂ ಕೇಳಿಲ್ಲ ಯಾರ ಮುಂದಿನ ನೀನ್ ಅದ್ ಹೇಳ್ಬಿಟ್ರೆ ನಿನ್ನ ಹಂಗೆ ಕಟ್ಟಿಸ್ಕೊಡ್ತಾರೆ ಯಾವ್ದಾರ ಆಯ್ದ ಪೂಜೆ ಮಾಡಿರೋದಾಗಿ ತಾಣ ಬಿಚ್ಬಡ್ಲ ನನಗೆ ಚೂರಿ ಕಬ್ಬ ಇವೆಲ್ಲ ಇಷ್ಟ ಇಲ್ಲ ನನಗೆ ಹಲೋ ನಮ್ಮ ಅಮ್ಮ ನೀನ್ ಬಂದಿಲ್ಲ ನೀವ್ ಮಾತಾಡ್ಸಿಲ್ಲ ಅಂತ ಊಟ ಮಾಡ್ತಾ ಇಲ್ಲ ಬನ್ನಿ ಸಮಾಧಾನ ಮಾಡಿ ಎಷ್ಟು ವರ್ಷ ನಿಮ್ ತಂದೆ ಹಸ್ರೇನು ರಾಮಚಂದ್ರ ಮೆಟ್ನಾಗ ಹೊಡೆದು ಅವರಿಗೆ ಮನೆದಾಗ ಊರಿಗೆ ಬಂದು ಇರುವ ಅಂಕಲ್ ಅಲ್ಲ ಯಾತ್ರದ್ದು ಅಲ್ಲ ನಮ್ದು ಬಳ್ಳಾಪುರ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ಊಟ ಮಾಡಿಲ್ಲ ನಿನ್ ಬರೋತ್ತ ಊಟ ಮಾಡಾಡಕ್ ನಂಗೆ ಗುಂಪಿಕ್ಕ ಹೊರಗೋಗ ನನ್ಗೇನ್ ಹೇಳ್ತೇನೆ ಊಟ ಮಾಡೋದು ಬರೋತಕ್ಕ ಊಟ ಮಾಡಲ್ಲ ಅಂದ್ರೆ ಜಾಯ್ ನಕ್ಯಾ ಇಂಟರ್ವ್ಯೂ ಮಳೆ ಬೆಳೆ ಬರ್ದಂಗಾಗಿ ಪ್ರಪಂಚ ಅರ್ಧ ಬರ್ದ ಕೊಚ್ಚಿಕೊಂಡು ಹೋಗಿ ಹೊರಗ್ ಹೋಗ್ತಾ ಇರೋದು ನಿಮ್ಮಂತರಿಂದಲೇ ನಾನು ಇನ್ನೊಬ್ಬ ಮಗಳು ಮಾತಾಡ್ತಾಳೆ ಮಾತಾಡಿ ಕರಿ ಅಪ್ಪಣ್ಣ ಹಲೋ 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 अंकल ಮನೆ ತವ ನಾನು ನಿಮ್ಮ ಅಂಕಲ್ ಅಲ್ಲಿ ಏಳವಲ್ಲ ನಮ್ಮ ನರಸಮ್ಮ ಬಳ್ಳಾಪುರ ರಾಂಗ್ ನಂಬರಿಂಗ್ ರಾಂಗ್ ನಂಬರಿಂಗ್ ಮಾಡಿದಿರಾ ನಮ್ಮ ಅಮ್ಮ ಹೇಳ್ತೈತೆ ನೀವೇ ನಮ್ಮ ಅಂತ ಓ ಸ್ವಾಮಿ ಶಿವ ಪರಮಾತ್ಮ ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ ಏನಪ್ಪ ನಾವು ಯಾರ ಯಾರ ನಾವು ಎಲ್ಲಮ್ಮ ನಾವು ನರಸಿಂಹರಾಜು ಬಳ್ಳಾಪುರ ನಮ್ಗೆ ಮಕ್ಕಳಿದಾವೆ ಸಂಸಾರ ಐತಿ ಅಂಕಲ್ ನಿಮ್ಮ ಹೆಸರು ನರಸಿಂಹರಾಜು ತಾನೇನವ ನೀವು ನಮ್ಮ ಮನೆಗ್ ಬಂದಿರ್ಲಿಲ್ವಾ